Hello everyone, welcome to Rakshabhushan YouTube channel. ಈ ವಿಡಿಯೋದಲ್ಲಿ ನಾವು ಆಲ್ಕುರಿಕೆ ಬಳಿ ಮುದ್ದೇನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯ ಬಗ್ಗೆ ತಿಳಿಸುತ್ತಿದ್ದೇವೆ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಊರಿನ ಸುತ್ತಮುತ್ತವೇ ಸಾಕಷ್ಟು ತಾಣಗಳಿವೆ. ಅಂತಹ ತಾಣಗಳಿಗೆ ಹೆಚ್ಚು ಹೋಗುವ ಮೂಲಕ ಸ್ಥಳೀಯ ಪ್ರವಾಸೋದ್ಯಮವನ್ನು ಬೆಂಬಲಿಸಬೇಕು ಎಂಬುದು ನಮ್ಮ ಉದ್ದೇಶ. ನಮ್ಮ ಸ್ಥಳೀಯ ತಾಣಗಳು ನಮ್ಮ ಕೈಗೆ ಎಟಕುವ ದರದಲ್ಲಿ ಸಿಗುತ್ತವೆ ಎಂಬುದನ್ನು ತೋರಿಸಬೇಕಿದೆ. ಈ ಮೂಲಕ ಸ್ಥಳೀಯತೆಗೆ ನಾವೆಲ್ಲ ಬೆಂಬಲ ನೀಡೋಣ. ಭಾರತೀಯ ಸಂಸ್ಕೃತಿಯಲ್ಲಿ ದೇವಸ್ಥಾನಗಳಿಗೆ ವಿಶೇಷ ಮಹತ್ವವಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ದೇವಾಲಯಗಳು ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕೇಂದ್ರಗಳಾಗಿ ಮಹತ್ವದ ಪಾತ್ರ ವಹಿಸುತ್ತವೆ. ಅವು ಕೇವಲ ಪೂಜಾ ಸ್ಥಳಗಳಲ್ಲ, ಆದರೆ ಸಮುದಾಯದ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ. ದೇವಾಲಯಗಳು ಆಧ್ಯಾತ್ಮಿಕತೆ, ಕಲೆ, ವಾಸ್ತುಶಿಲ್ಪ ಮತ್ತು ಸಂಪ್ರದಾಯಗಳ ಸಂಗಮವಾಗಿದೆ. ದೇವಾಲಯಗಳು ದೇವಾನುದೇವತೆಗಳ ಆರಾಧನೆ ಮತ್ತು ಭಕ್ತಿಗಾಗಿ ಮೀಸಲಾದ ಸ್ಥಳಗಳಾಗಿವೆ. ಇಲ್ಲಿ ಜನರು ಪ್ರಾರ್ಥನೆ, ಧ್ಯಾನ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವಾಲಯಗಳು ಸಮುದಾಯ ಕೂಟಗಳಿಗಾಗಿ ಸ್ಥಳಗಳನ್ನು ಒದಗಿಸುತ್ತವೆ. ಹಬ್ಬಗಳು, ಉತ್ಸವಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸಲು ಜನರು ಒಟ್ಟಾಗಿ ಸೇರುತ್ತಾರೆ. ದೇವಾಲಯಗಳು ಕಲೆ, ವಾಸ್ತುಶಿಲ್ಪ ಮತ್ತು ಸಂಗೀತದ ಕೇಂದ್ರಗಳಾಗಿವೆ. ದೇವಾಲಯಗಳ ಗೋಡೆಗಳ ಮೇಲೆ ಕೆತ್ತಿದ ಶಿಲ್ಪಗಳು, ವರ್ಣಚಿತ್ರಗಳು ಮತ್ತು ಮೂರ್ತಿಗಳು ಭಾರತೀಯ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಬಿಂಬಿಸುತ್ತವೆ. ಹಾಗೂ ದೇವಾಲಯಗಳು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಶಾಂತಿಯನ್ನು ಪಡೆಯುವ ಸ್ಥಳಗಳಾಗಿವೆ. ದೇವಾಲಯದ ವಾತಾವರಣವು ಧ್ಯಾನ ಮತ್ತು ಆತ್ಮಾವಲೋಕನಕ್ಕೆ ಸಹಾಯ ಮಾಡುತ್ತದೆ. ಅನೇಕ ದೇವಾಲಯಗಳು ವಿದ್ಯಾಭ್ಯಾಸ ಮತ್ತು ದಾನ ಕಾರ್ಯಕ್ರಮಗಳನ್ನು ನಡೆಸುತ್ತವೆ. ಅವು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುತ್ತವೆ. ಭಾರತದ ವೈವಿಧ್ಯತೆಯು ಅದರ ವಿಶಾಲ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಪ್ರತಿಫಲಿಸುತ್ತದೆ. ಶತಮಾನಗಳಿಂದ ಈ ದೇಶವು ಆಧ್ಯಾತ್ಮಿಕ ಸ್ವರ್ಗವಾಗಿದ್ದು, ವಿವಿಧ ಧಾರ್ಮಿಕ ನಂಬಿಕೆಗಳ ಜನರು ಸಂಘರ್ಷ ಅಥವಾ ದ್ವೇಷವಿಲ್ಲದೆ ಶಾಂತಿಯುತವಾಗಿ ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಪ್ರಪಂಚದಾದ್ಯಂತ ಜನರು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಅರಸಿ ಭಾರತಕ್ಕೆ ಬರುತ್ತಾರೆ.
ಈ ದೇಶವು ವೈವಿಧ್ಯಮಯ ಸಂಸ್ಕೃತಿಯನ್ನು ಹೊಂದಿದ್ದು, ವಿವಿಧ ಧಾರ್ಮಿಕ ನಂಬಿಕೆಗಳನ್ನು ಹೊಂದಿರುವ ಜನರು ಸಾಮರಸ್ಯದಿಂದ ಒಟ್ಟಿಗೆ ವಾಸಿಸುತ್ತಾರೆ. ಭಾರತದಲ್ಲಿನ ಯಾತ್ರಾ ಸ್ಥಳಗಳು ಧಾರ್ಮಿಕ ಪ್ರಾಮುಖ್ಯತೆಯ ಸ್ಥಳಗಳಾಗಿವೆ, ಅದು ಭಕ್ತರನ್ನು ಆಕರ್ಷಿಸುತ್ತದೆ. ಪ್ರತಿಯೊಂದು ಪ್ರಮುಖ ಧರ್ಮವು ದೇಶದಲ್ಲಿದೆ ಮತ್ತು ತನ್ನದೇ ಆದ ಪವಿತ್ರ ಸ್ಥಳಗಳು ಮತ್ತು ಯಾತ್ರಾ ಸ್ಥಳಗಳನ್ನು ಹೊಂದಿದೆ. ಇವುಗಳನ್ನು ಸಮುದಾಯದ ಪ್ರತಿಯೊಬ್ಬ ಅನುಯಾಯಿಗಳು ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳು ದೇಶದ ಸಾಂಸ್ಕೃತಿಕ ರಚನೆಗೆ ಮೆರುಗು ನೀಡುತ್ತವೆ. ದೇವಾಲಯಗಳು, ಮಸೀದಿಗಳು, ಚರ್ಚುಗಳು, ಗುರುದ್ವಾರಗಳು, ಮಠಗಳು ಮತ್ತು ಇಡೀ ನಗರಗಳಲ್ಲಿಯೂ ಸಹ ನೀವು ಭಾರತದ ಅನೇಕ ಧರ್ಮಗಳ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಅನ್ವೇಷಿಸಬಹುದು. ಭಾರತದ ಕೆಲವು ಧಾರ್ಮಿಕ ಸ್ಥಳಗಳು ನಾಗರಿಕತೆಯಷ್ಟೇ ಹಳೆಯವು, ಇನ್ನು ಕೆಲವು ಇತ್ತೀಚೆಗೆ ನಿರ್ಮಾಣಗೊಂಡಿವೆ. ಅವೆಲ್ಲವೂ ತಮ್ಮದೇ ಆದ ಮಹತ್ವ ಮತ್ತು ಆಳವಾದ ಐತಿಹಾಸಿಕ ಬೇರುಗಳನ್ನು ಹೊಂದಿವೆ. ಅವು ದೇಶಾದ್ಯಂತ ಸಣ್ಣ ಪಟ್ಟಣಗಳಲ್ಲಿ ಮತ್ತು ಪ್ರಮುಖ ನಗರಗಳಲ್ಲಿ ಹರಡಿಕೊಂಡಿವೆ.
ಇವರು ರೇವಣಸಿದ್ದೇಶ್ವರ ಸ್ವಾಮಿಯವರ ಬಂಟ, ಇವರು ಕಾವಲುಗಾರ. ಇವರಿಗೆ ಪ್ರತಿ ಮಂಗಳವಾರ ಕೆಳಗಡೆ ಕಾರ್ಯ ಆಗುತ್ತೆ. ಇವ್ರಿಗೂ ಸ್ವಾಮಿಯವರು ಏನೇ ಹರಕೆಗಳು ಏನೇ ಇದ್ದರೂ ಇವರು ಮಾಡಿಕೊಡ್ತಾರೆ. ಇದು ರೇವಣಸಿದ್ದೇಶ್ವರ ಸ್ವಾಮಿಯವರು ತಪಸ್ ಮಾಡ್ತಿದ್ದಾಗ ಪೂಜೆಗೆ ಬರೋದಂತೆ ಸ್ವಾಮಿ. ಸರ್ಪ, ಹುಲಿ, ಕರಡಿ ಮೂರು ಬಂದು ಸ್ವಾಮಿಯವರ ಪೂಜೆ ತಪಸ್ ಮಾಡ್ಬೇಕಾದ್ರೆ ಬಂದು ನಿಂತ್ಕೊಳವಂತೆ. ಆ ಟೈಮಾಗೆ ಮಳೆಗಾಲದ ಟೈಮಾಗೆ ಸ್ವಾಮಿ ವರ್ಷಂಚಾರ ಹೋದಾಗ ಪೂಜೆ ಟೈಮಿಗೆ ಹರಿದು ಬರ್ಬೇಕಾದ್ರೆ ಸಿಡ್ಲು ಹೊಡೆದು ಸ್ವಾಮಿ ಇಲ್ಲೇ ಬಂಡೆಲಿ ಉದ್ಭವ ಆಗಿದ್ದಾನೆ. ಈಗ ಏನೇ ಸರ್ಪದ್ದು ಚರ್ಮ ರೋಗ ಅಂಥವು ಇಂಥವು ಏನೇ ಇದ್ದರೂ ಇಲ್ಲಿ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂಡ್ರೆ ಎಲ್ಲ ನಿವಾರಣೆ ಆಗುತ್ತೆ. ನೀರು ಹಾಕ್ಸ್ಕೊಂಡ್ರು ಎಲ್ಲ ಚರ್ಮ ರೋಗದ್ದೆಲ್ಲ ನಿವಾರಣೆ ಆಗುತ್ತೆ ಸ್ವಾಮಿ ಹತ್ರ.
ಒಂದು ಉಜ್ಜಯಿನಿ ಮಠ, ಉಜ್ಜಯಿನಿ ಮಠ ಅಲ್ಲಿರೋದು.
ಹಾಂ, ಉಜ್ಜಯಿನಿ ಮಠ. ಹಾಂ,
ಆ ಮಠದಿಂದ ಇವರು ಸ್ವಾಮಿಗಳು ಹಿಂಗೆ ಪಾದಯಾತ್ರೆ ಮಾಡ್ಕೊಂಡ್ಬಂದಾರೆ.
ಇಲ್ಲಿ ಉಜ್ಜಯಿನಿ ಮಠದಿಂದ ಹಿಂಗೆ.
ಉಜ್ಜಯಿನಿ ಮಠದಿಂದ 4 ಜನ ಬಂದಾರೆ ಇವರು.
ಹಾಂ
ಸೊನ್ನಲಗಿ ಸಿದ್ದರಾಮಣ್ಣವರು, ರೇವಣಸಿದ್ದೇಶ್ವರ, ಪಾರ್ಥೇಶ್ವರ ಮತ್ತು ಮಲ್ಲಪ್ಪ ಗಂಗಮ್ಮ ಅಂತ ಇವರು ಪಾದಯಾತ್ರೆ ಮಾಡ್ಕೊಂಡ್ಬಂದು ಬರ್ಬೇಕಾದ್ರೆ ಎರಡ್ನೋಡಲ್ಲಿ ಸಿದ್ದರಾಮೇಶ್ವರನ ಅಲ್ಲೇ ಇರಪ್ಪ ಅಂತ ಅವರಿಗೆ ಒಂದು ಮಠ ಮಾಡಿಕೊಟ್ಟಾರೆ.
ಹಾಂ
ಅಲ್ಲಿದ್ದಾರೆ ಅವರು. ಅಲ್ಲಿಂದ ಮುಂದಕ್ಕೆ ಬಂದು ಕೊಪ್ಪೂರು ಬರ್ತೈತೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ.
ಹಾಂ.
ಅಲ್ಲಿ ಬಂದು ಮರಳಸಿದ್ದೇಶ್ವರನ ಆಕಾರದಲ್ಲಿ ಅವ್ರಿಗೆ ದರ್ಶನ ಕೊಟ್ಟು ಅಲ್ಲಿಂದಲೇ ಉದ್ಭವ ಆಗಿದ್ದಾರೆ ರೇವಣಸಿದ್ದೇಶ್ವರ ಅಂತ. ಮರಳಸಿದ್ದ ರೇವಣ್ಣ ಅಂತ, ರೇವಣ್ಣ ಅಂತ ಬರಲ್ಲ, ಮರಳಸಿದ್ದ ಅಂತ ಬರ್ತದೆ. ಅಲ್ಲಿಂದ ಬಂದು ಮುಂದಕ್ಕೆ ಮಲ್ಲಪ್ಪನ ಬೆಟ್ಟ, ಇದು ತಮಡಿಹಳ್ಳಿ ಬೆಟ್ಟದಲ್ಲಿ ಮಲ್ಲಪ್ಪ ಗಂಗಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಲ್ಲಿ ಅವ್ರನ್ನ ಅಲ್ಲೇ ಕೂರಿಸಿದ್ದಾರೆ. ಅಲ್ಲಿ ಕೂರಿಸ್ಬಿಟ್ಟು ಬಂದು ಇಲ್ಲಿ ನಮ್ಮ ಈ ಬೆಟ್ಟದಲ್ಲಿ ಭಾಳ ವರ್ಷ ಇದ್ದು ಅವರು ತಪಸ್ಸು ಮಾಡ್ತಾಯಿದ್ರು.
ನಮ್ಮಕ್ಕ ಅವರ ಅಣ್ಣನ ಅಣ್ಣ ಇದು ಒಬ್ಬರಿದ್ದರು, ಪಾರ್ಥೇಶ್ವರ ಅಂತೇಳಿ. ಆಲ್ಕುರ್ಕೆ ಅನ್ನೋ ಊರಿಲ್ಲ, ಪಾರ್ಥೇಶ್ವರ ಅನ್ನೋ ಹೆಸರು ಎಲ್ಲೂ ಇಲ್ಲ. ಆ ಜಾಗದಲ್ಲಿ ಅವರು ಕೋಡಿಲಿ ಸ್ಥಾಪನೆ ಅದು ಇದೆ ಆಲ್ಕುರ್ಕೆಲಿ.
ಹಾಂ.
ಅಲ್ಲಿಂದ ಬಂದು ಇವರು ಇಲ್ಲಿ ಭಾಳ ವರ್ಷ ತಪಸ್ಸು ಮಾಡ್ಕೊಂಡು ಈ ಜಾಗದಲ್ಲಿ ವಾಸವಾಗಿದ್ದಾರೆ. ವಾಸವಾಗಿದ್ದಾರೆ ಅಂದರೆ ಒಂದು ಜೋಗಿ ಭವನ ಅಂತ ಇತ್ತು ಇಲ್ಲಿ, ಈಗಲೂ ಅಲ್ಲಿ ಐತೆ. ಅದು ನೋಡಿದ್ರೆ ನಿಮಗೆ ಈ ಜಾಗ ಹಂಗೆ ವಾಸವಾಗಿದ್ದಾರೆ ಅಂತ ನೋಡ್ಕೋಬೇಕು, ಆ ಥರ ಇದೆ. ಆಮೇಲೆ ಅಲ್ಲಿಂದ ಮುಂದಕ್ಕೆ ಬಂದರೆ ಕರಡಿ ಭವನ, ಕರಡಿಗಳು ವಾಸ. ಅಲ್ಲಿಂದ ಬಂದರೆ ಇಲ್ಲಿ ತಪಸ್ಸು ಮಾಡೋ ಜಾಗ. ತಪಸ್ಸು ಮಾಡ್ಬೇಕಾದ್ರೆ ಈ ನಾಗಪ್ಪ ಮತ್ತು ಹುಲಿ ಜಟ್ಟಪ್ಪ, ಹುಲಿ ಆಕಾರದಲ್ಲಿ ಅವನು ಜಟ್ಟಪ್ಪ ಸ್ವಾಮಿ, ಇವ್ರ ಬಂಟ, ರೇವಣಸಿದ್ದ ಸ್ವಾಮಿಗಳು ಬಂಟ.
ಸ್ವಾಮಿಯವರು ಬೆಟ್ಟ. ಹಾಂ
ಅದು ನಾಗಪ್ಪ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತಾ ಇದ್ವಂತ.
ಹಾಂ
ಇವ್ರ ತಾತಲ್ಲ, ಇವ್ರ ಮುತ್ತಾತನ ಕಾಲದಲ್ಲಿ, ಈಗ ಇದಾರಲ್ಲ ಪೂಜಾರರು, ಈ ತಾತ ಅಲ್ದಲೆ ಅವ್ರ ಮುತ್ತಾತನ ಕಾಲದಲ್ಲಿ ಒಬ್ಬರೇ, ಇವ್ರಿಗೆಲ್ಲ ಒಬ್ಬೊಬ್ಬರೇ ಮಕ್ಕಳು.
ಹಾಂ ಹಾಂ ಹಾಂ
ಈ ಇವ್ರಿಗೆ ಇಬ್ಬರು ಮಕ್ಳಿದಾರೆ ಅಷ್ಟೇ.
ಹಾಂ.
ಅವಾಗ ಪೂಜೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಅದು ಒಳ್ಳೆ ಮಳೆ, ಗುಡುಗು ಸಿಡ್ಲು ಹೊಡೆದ್ಬಿಟ್ಟು ಅಲ್ಲೇ ಇದಾಗುತ್ತೆ ಸ್ವಾಮಿ.
ಸ್ವಾಮಿ. ಹಾಂ
ಅಲ್ಲಿ ಇದಾದಾಗ ಇದು ಪಕ್ಕದಲ್ಲಿ ಇತ್ತಲ್ಲ ಇದು ಹುಲಿ, ಆವಾಗ ಬಂದು ಹಿಂಗೆ ಆಗೋಗ್ಬಿಟ್ಟು ಅವ್ನಿಗೆ ಅಂತ ಹೇಳಿ ಹಿಂಗೆ ಕೇಳ್ತಾರೆ.
ಹಾಂ
ಆಯ್ತು ಕಣ, ನೀನು ಇಲ್ಲೇ ಇದ್ಬಿಡ ಪಕ್ಕದಲ್ಲಿ ನನ್ನ ನೋಡ್ಕೊಂಡು ಅಂತ ಹೇಳ್ಬಿಟ್ಟು ಅವರು ಮುಂದಕ್ಕೆ ಹೋದ್ರು.
ಹಾಂ.
ಮುಂದಕ್ಕೆ ಎಲ್ಲಿಗೆ ಹೋದ್ರು? ಪಾದಯಾತ್ರೆ ಒಂದು ಜೋಳಿಗೆ ತಗೊಂಡು ಒಂದು ವಿಭೂತಿ ಗಟ್ಟಿ ಇಟ್ಕೊಂಡ್ರು.
ಹ್ಞೂ.
ಅಡವಪ್ಪನ ಬೆಟ್ಟ ಅಂತ ಐತಿ ಇಲ್ಲಿ, ಅಡವಪ್ಪನ ಬೆಟ್ಟಕ್ಕೆ ಹೋದ್ರು.
ಹಾಂ ಗುರುಗಳೇ.
ಅಡವಪ್ಪನ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಒಂದು ಕಳ್ಳಿ ಮುಂಡ್ಗಳ್ಳಿ ಅಂತ ಐತಿ ಈಗಲೂ. ಆ ಮುಂಡ್ಗಳ್ಳಿ ಎಡೆಗೆ ಆರಾಮ ಮಲಗಿದ್ರು, ಜೋಳಿಗೆ ಇಟ್ಕೊಂಡು, ಜೋಳಿಗೆ ವಿಭೂತಿ ಗಟ್ಟಿ ಎಲ್ಲ ಇಟ್ಕೊಂಡು. ಆವಾಗ ಅದನ್ನು ಅಲ್ಲಿ ಬಿಟ್ಬಿಟ್ಟು ಅವತ್ತಿನ ದಿವಸ ಮುಂದಕ್ಕೆ ಹೋದ್ರು ಸಿದ್ದಪ್ಪನ ಬೆಟ್ಟ. ಸಿದ್ದಪ್ಪನ ಬೆಟ್ಟಕ್ಕೆ ಹೋದರೆ ಅಲ್ಲಿ ಒಂದು ಪವಾಡ ನಡೀತು. ಅಲ್ಲಿ ಆ ಬಂಡೆನೇ ಅವ್ರಿಗೆ ದೇವಸ್ಥಾನ ಆಗೋಗುತ್ತೆ.
ದೇವಸ್ಥಾನ.
ಈ ಬಂಡೆನೇ ಬಗ್ಗಿಬಿಟ್ಟೈತೆ ಅವ್ರಿಗೆ ದೇವಸ್ಥಾನಕ್ಕೆ.
ಹಾಂ
ಆಮ್ಯಾಕೆ ಆ ಜಟ್ಟಪ್ಪ ಅಂತೇಳಿ ಇತ್ತು, ಇದು ಇಲ್ಲಿದ್ರಲ್ಲ ಬೆಟ್ಟ ಹೋದ್ರಲ್ಲ ಅಡವಪ್ಪ ಬೆಟ್ಟದಲ್ಲಿ, ಅಡವಪ್ಪ ಬೆಟ್ಟದವರು ಏನಪ್ಪ ಬೆಂಕಿ ಊರ್ದಂಗೆ ಉರಿತೈತಲ್ಲ ಇಲ್ಲಿ ಕಳ್ಳಿ ಅಡಿಯಾಗಿ ದಿವಸಾನು ಅಂತ ಬಂದು ನೋಡ್ರಿ, ಆ ಜೋಳಿಗೆ ಇದಿತ್ತು.
ಹಾಂ ಹಾಂ ಹಾಂ
ಅವಾಗ ಆ ಜನಗಳ ಕೈ ಸಿಕ್ತು. ಅವ್ರು ಅಲ್ಲಿ ಸ್ವಾಮಿ ಅಡವಪ್ಪ ಸ್ವಾಮಿ ಅಂತ ಹೇಳಿ ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದಕ್ಕೆ ಜುಟ್ಟಲ್ದಂಗೆ ಕಾಯಿ ಹೊಡಿತಾರೆ. ಅಲ್ಲಿಂದ ಅಲ್ಲಿಗೆ ಹೋದ್ರ, ಅಲ್ಲಿಂದ ಹೋದರು ಮುಂದೆ ಜೇನ್ಕಲ್ ಸಿದ್ದಪ್ಪನ ಬೆಟ್ಟ, ಅರಸೀಕೆರೆ.
ಹಾಂ. ಅರಸೀಕೆರೆ. ಹಾಂ
ಅರಸೀಕೆರೆಗೆ ಹೋಗ್ಬಿಟ್ಟು ಎರಡು ಪಾದ ಇಟ್ಟಿದ್ದಾರೆ.
ಹಾಂ ಗುರುಗಳೇ.
ಎರಡು ಪಾದಕ್ಕೆ ಪೂಜೆ ಇವ್ರದ್ದು, ಅವರು ಋಷಿಗಳೇ
ಅವರು ಜೈನ್ ಸಿದ್ದೇಶ್ವರ.
ಜೇನ್ಕಲ್ ಸಿದ್ದೇಶ್ವರ ಅಂತೇಳಿ ಅವರು ಇದೆ. ಆಮೇಲೆ ಅಲ್ಲಿಂದ ಬಂದರು ಸೀದಾ ರಾಮನಗರಕ್ಕೆ ಹೋಗಿದ್ದಾರೆ. ರಾಮನಗರದಲ್ಲಿ ಇದನ್ನ ಮಾಡಿ ಅಲ್ಲಿಂದ ಇವರು ಜೀವಂತವಾಗಿ ಇದ್ದಾರೆ. ಇವತ್ತು ಏನು ಅವ್ರೇನು ಇದಾಗಿಲ್ಲ.
ಹಾಂ ಹಾಂ.
ಏನಪ್ಪ ಜೀವಂತವಾಗಿ ಇದ್ದಾರೆ.
ಹಾಂ ಗುರುಗಳೇ.
ನಾವೊಂದ್ಸಲ ಈ ನಿದರ್ಶನ ಆಯಿತು ನಮಗೆ. ನಾವು ಒಂದು ಹುಣ್ಣಿಮೆ ಇದು ಆಯುಧ ಪೂಜೆ, ಆಯುಧ ಪೂಜೆ ನಮ್ಮ ಪುಟ್ಟಪ್ಪರ ಮನೆ ಓಪನ್ ಕಣ ಅವತ್ತು. ಇಲ್ಲಿ ಈ ಜಾಗದಲ್ಲೇನು ಒಂದು ಎರಡು ಮಕ್ಕಳು, ಒಂದು ಹ್ಯಾಂಡಿಕ್ಯಾಪ್ಟ್ ಹುಡುಗ, ಒಬ್ಳ ಅಮ್ಮ ಬಂದು ಮನೆಗೆ ಬಿಟ್ಟವೆ, ಬೀಗ ತೆಗಿತಾರೆ ಅಂತೇಳಿ ನಾವು ಬೀಗ ತೆಗೆದಿಲ್ಲ. ನಮ್ಮ ಪುಟ್ಟಪ್ಪರು ಬಂದರು, ಏನಪ್ಪ ಇಂಥವ್ರನ್ನೆಲ್ಲ ಹಿಂಗೆ ಮನಸ್ಸಿದ್ಯಾ ಅಂತ ನಾನು ಬೈದರು. ಆಮಕ್ಕ ನಮ್ಮ ಗಂಗಣ್ಣ ಬಂದಿತ್ತು. ಗಂಗಣ್ಣ ಬಂದಾದಮೇಲೆ ಪೂಜೆ ಆಯಿತು. ಪೂಜೆ ಆದಮೇಲೆ ಇವರು ಬೀಗ ತಕ್ಕೊಟ್ಬಿಟ್ಟು ಹೋದ್ರು. ಆವತ್ತೇ ಆಯ್ತು ಸ್ವಾಮಿಗಳು ಒಂದು ಅದೇ ಸ್ವಾಮಿಗಳು ಒಬ್ಬ ಮನುಷ್ಯನ ರೂಪದಲ್ಲಿ ಬಂದಿದ್ದಾರೆ. ಬಂದು ನೋಡಿ ಅಲ್ಲೇ ಇದೆ ಈಶ್ವರಂದು ಇದು ಯಾವುದು ಇದು ಯಾವುದು ಬಿಲ್ಪತ್ರೆ ಮರ. ಬಿಲ್ಪತ್ರೆ ಮರ ತಗಿರ್ಲಿಲ್ಲ, ನೆಲ್ಲಿ ಈ ಕಡೆ ಮೂಲೆಯಲ್ಲಿತ್ತು, ನಾನೇನು ಹಾಕ್ಸಿರ್ಲ ಕಡೆಗೆ. ಆ ನೆಲ್ಲಿಲಿ ಆ ಸ್ನಾನ ಮಾಡಿದರೆ ಆ ಬಿಲ್ಪತ್ರೆ ಗಿಡತ ಒಂದು ಕೋಲು ಇಟ್ಕೊಂಡು ಹಿಂಗೆ ಕೂತಿದ್ದಾರೆ. ಅಮ್ಮಕ್ಕವ ಒಂದು ಏನಾಯ್ತಪ್ಪ ಅದು ನಿದರ್ಶನ ಅಂದರೆ, ನಾವು ಅವೆಲ್ಲ ಹೋಗ್ಬಿಟ್ಟು ಇವ್ರಿಗೆ ನಿಲ್ಲಿ ಬಿಟ್ಟು ಮನೆಗೆ ಹೋದು. ಅಲ್ಲಿ ಕೆಳಗಡೆ ಒಂದು ಛತ್ರ ಇದೆ, ಅಲ್ಲಿ ಅವ್ರಿಗೆ ಊಟ ಚಟ್ನಿಯನ್ನ ಮಾಡಿದ್ರು, ಎಲ್ಲ ಊಟ ಮಾಡಿದ್ರು. ಅವರು ಸೀದಾ ಪ್ರಿಂಟ್ ಕೊಡೋಕೆ ಹೋದರು. ನಾನೇ ಮಾಡಿದೆ 10, 10:30ಗೆ ನಾನು ಮನೇಲಿ ಯಾರೆಲ್ಲ ಪೂಜೆ ಮಾಡ್ಕೊಂಡು ಸೀದಾ ಇಲ್ಲಿ ಬಂದೆ. ಸೀದಾ ಇಲ್ಲಿ ಬಂದರೆ ಅವರು ಇವ್ರು ಯಾರು ಇವರು ಇರಲ್ಲ ಪೂಜಾರು, ಇವ್ರು ಯಾರು ಇರಲ್ಲ. ಈ ಅಜ್ಜಿ ಮಗ ಬಸವರಾಜ ಅಂತೇಳಿ ನನ್ನೇ ಕೇಳಿದ್ರು. ಇಂಡಿಸ್ಕೆರೆ ಕೋಟ್ನಾಕೆಲ್ಲರು ಇಬ್ಬರು ಬಂದಿದ್ರು. ಪೂಜಾರು ಇದು ಮಾಡ್ಬೇಕಲ್ಲ ಪೇ ಮಾಡಿ ಅವರೇ ಮಾಡಿದ್ರು. ಹೋಗಿ ಆ ಹುಡುಗನ ಕರ್ಕೊಂಬಂದರು ನಮ್ಮನೆ ಮುಂದೆ ಬಂದ. ಅವತ್ತು ಅವನಿಗೆ ಆ ಹುಡುಗನಿಗೆ ಕಾಲೆಲ್ಲ ಗಾಯಗಳಾಗಿದ್ವು ಪಾಪ. ಹಂಗೂ ಅವನು ಕೂತ್ಕೊಂಡಂಗಿಲ್ಲ ಗಾಡೀಲಿ, ಹಂಗಿದ್ದ. ಆಮಕ್ಕ ಬಂದನೇ ಅವರು ಬೀಗ ತೆಗೆದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಾನೆ. ಅಷ್ಟೊತ್ತಿಗೆ ಅವರು ಒಳಕ್ಕೆ ಹೋಗಿದ್ದಾರೆ. ಅಪ್ಪ ನನಗೆ ಶಿವಪೂಜೆ ಮಾಡ್ಕೋಬೇಕು ಒಂದು ಇದನ್ನು ಕೂಡ ಅಂತ ಆಚೆ ಕಡೆ ಉಂಡಿ ಇಕ್ಕಿದಾರಲ್ಲ ಅಲ್ಲಿ ಕೇಳಿದ್ದಾರೆ. ಅಮ್ಮಕ್ಕ ಒಳಗೆ ಬರಲೇನ ನಾನು ಅಂತ ಕೇಳಿದ್ದಾರೆ. ಆವಾಗ ಒಂದು ಸ್ವಲ್ಪ ಕಳ್ತನಗಳೆಲ್ಲ ಆಗಿದೆ, ಇದು ನವಗ್ರಹ ಹೊಡೆಯೋದು ಅದು ಇದು ಪೂಜೆ ಇದು ಮಾಡೋದು ಎಲ್ಲ ಒಂದೊಂಥರ ವಿಚಿತ್ರ ನಡೀತಾವತ್ತು. ಅವನೇ ಮಾಡೋಣ ಹೆದ್ರಿಕೊಂಡು ಬೇಡ ಸ್ವಾಮಿ ಬರಬೇಡ್ರಿ ಅಂತೇಳಿ ಒಂದು ಪೂಜೆ ತಟ್ಟೆ, ವಿಭೂತಿ ಗಟ್ಟಿ, ನೀರು, ಪತ್ರೆ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಇಟ್ಟವನು. ಅವರೇ ಮಾಡಿದ್ರು ಅಲ್ಲೇ ಕೊಟ್ಟನೆ.
ದಪ್ಪಿತ್ತಲ್ಲ, ಅಲ್ಲಿಗೆ ಕೊಟ್ಬಿಟ್ಟನಲ್ಲೇ.
ಅವರ ಪೂಜೆ ಇದು ಮಾಡಿದ್ರು. ಇಷ್ಟಪ್ಪ ಇತ್ತು ಲಿಂಗದ ಕಾಯಿ ಅವ್ರದ್ದು. ಆಮ್ಯಾಕ ಪೂಜೆ ಮಾಡ್ಕೊಂಡು ನಾನೇ ಮಾಡಿದೆ. ಅಷ್ಟೊತ್ತಿಗೆ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದು ಅಲ್ಲೇ ಕೂತಿದ್ದೆ ನೋಡಿ, ಇದು ಮಂಟಪದ ಅಡಿಯಾಗಿ. ಈ ಅಜ್ಜಿಯರು ಈ ಕಡೆ ಲೈನಾಗ ಕೂತಿದ್ರು. ನಾನು ಬಂದೆ, ಪೂಜೆ ಮಾಡ್ಕೊಂಡು ಮೇಲ್ಗಡೆ ಒಂದು ಹೂವು ಇಟ್ಕೊಂಡು ಬಂದರು. ಬಂದಾದ್ಮೇಲೆ ಏನಂದ್ರು, ನನಗೆ ಹೊಟ್ಟೆ ಹಸ್ತೈತೆ ಏನಾರ ಕೊಡ್ಸಪ್ಪ ಅಂತ ಕೇಳಿದ್ರು. ಇಲ್ಲಿ ಬಂದರು ಈ ಹುಡುಗರು, ಪಾಪ ಅವರು ಮಂಡೆ ತೆಗ್ದಿಲ್ಲ, ನಾವು ಕೊಡಲ್ಲ, ಸ್ವಾಮಿ ಎಡೆಯಾಗ ತನಕ ಕೊಡಲ್ಲ ಅಂತಂದ್ಬಿಟ್ಟು. ಆಮೇಲೆ ಏನು ಮಾಡೋದು ಅಂತ ವಾಪಸ್ ಅಲ್ಲಿಗೆ ಬಂದರು. ನಾನು ಭಾಳ ದುರಾಂಕಾರದ ಮೇಲೆ ಕೂತಿದ್ದೀನಿ, ನನಗೆ ಇವ್ರನ್ನ ಗೊತ್ತಿಲ್ಲ, ಯಾರೋ ಬಂದಾರೆ ಅಂತ. ಆಮಕ್ಕ ಅಲ್ಲಿ ಆ ಪಾರ್ಕ್ ಒಳಗೆ ಎಲ್ಲ ಇಡ್ಲಿ ತಿಂತ ಕೂತಿದ್ರು. ಬರ್ರಿಲ್ಲಿ ಸ್ವಾಮಿ ಕೊಡಿಸ್ತೀನಿ ಅಂತೇಳಿ ಕೊಡಿಸ್ತು. ತಿಂಡಿ ತಿಂದರು. ತಿಂಡಿ ತಿಂದು ತಿರ್ಗಾ ಕೈ ತೊಳ್ಕೊಂಡು ಹಿಂಗೆ ಬಂದರು. ಆ ಕೋಲ ಅಲ್ಲೇ ಐತೆ ಇಕ್ಕಿರೋದವರು, ನಮಗೆ ಗೊತ್ತಿಲ್ಲ. ಅಲ್ಲೊಂದು ಹೂವಿಂದು ಗಿಡ ಇತ್ತು, ನವಗ್ರಹ ಗಿಡ, ನವಗ್ರಹ ದೇವಸ್ಥಾನ ಇತ್ತು ಆಚೆ ಒಳ ಆಚೆ ಕಡೆನೆ. ಅಲ್ಲಾದ ಅಲ್ಲಿ ಬಂದು ದೇವಸ್ಥಾನದೊಳಗೆ ಬಂದರು, ಎಲ್ಲೋದ್ರು ನಮಗೆ ಗೊತ್ತಿಲ್ಲ.
ಈ ಕಡೆ ಯಾರು ಗೇಟ್ ಹಿಡ್ಕೊಂಡು ನಿಂತ್ಕೊಂಡ್ರು.
ನಮಗೆ ಫುಲ್ಲು ಕಾಂಪೌಂಡ್ ಇದೆ, ಅತ್ಲಾಗ ಎಲ್ಲೂ ಜಾಗನೇ ಇಲ್ಲ. ಇವ್ರು ಇಲ್ಲೇ ನೋಡ್ತಾ ಇದ್ರೆ ನಾನು ಈ ಕಡೆಗೆ ಮಕ ಹಾಕ್ಕೊಂಡು ನಿಂತಿದ್ದೀನಿ. ಆವಾಗ ಎಲ್ಲಿ ಹೋದ್ರು ಅಂತ ನೋಡ್ತೀವಿ. ಆಮಕ್ಕ ನಾವು ಎಲ್ಲಿ ನೋಡಿರು ಇಲ್ಲ, ಎಲ್ಲಿ ಹೋದ್ರು ಅಂತ ಗೊತ್ತಲ್ಲ. ದೇವಸ್ಥಾನದಲ್ಲಿ ಬಂದು ಅಷ್ಟಾಗೋಯ್ತು ಅವತ್ತಿಗೆ. ಅವತ್ತಿಗೆ 2-3 ದಿನಕ್ಕೆ ಹುಣ್ಣಿಮೆ. ಹುಣ್ಣಿಮೆ ನಾವು ಊರಿಂದ ಬಂದು ಚೀಟಿ ಮಾಡೋವಲ್ಲಿ ಜನಗಳೆಲ್ಲ ಲೈಟ್ ಹಚ್ಕೊಂಬಂದು, ನಮಗೆ ಲೈಟ್ ಹಚ್ಚೋಕ್ಕೆ 5 ರೂಪಾಯಿ 10 ರೂಪಾಯಿ ಕೊಡೋರು, ಸಿಮೆಂಟ್ ಲೈಟ್ ಹಚ್ಚಿ ಕೊಡೋರು ಚೀಟಿಗೆ. ಅವತ್ತು ಯಾರ ಒಬ್ಬ ಚೀಟಿ ಕಟ್ಟಿರಲಿಲ್ಲ, ನಾವೇ ಮಾಡಿದ್ವು, ಹೋಗ್ಬಿಟ್ರು. ಹೋದ್ರೆ ತಿರ್ಗಾ ಇನ್ನು ಯಾವನ ಹತ್ತುತ್ತಾನೆ ಈ ಬೆಟ್ಟ ಅಂತೇಳ್ಬಿಟ್ಟು ನಾನು ಮೊನ್ನೆ ಮಂಕಂಡೆ. ಈ ಅಜ್ಜಿ ಮತ್ತು ಈ ಕಾರ್ ಬಂದಿತ್ತಲ್ಲ ಇಲ್ಲಿ, ಅವ್ರ ಅಜ್ಜ ಸೋಮಣ್ಣ ಅಂತೇಳಿ, ಆ ಸೋಮಣ್ಣ ಹೆಂಡ್ತಿಗೆ ಹುಷಾರಿಲ್ಲ. ಅವರು ಪ್ರತಿ ಹುಣ್ಣಿಮೆಲಿ ಅಲ್ಲಿ ಬರೋದು. ಲಿಂಗಪ್ಪ ಅಂತ ಆಲೇನಹಳ್ಳಿ. ಮತ್ತು ಈ ರೂಮೊಂದು ಬೀಗ ತಕ್ಕೊಟ್ಟು ಹೋಗಿದ್ದೆ ನಾನು, ಹುಡುಗಳೆಲ್ಲ ಮನ್ಕೊಳ್ಳಿ ಅಂತೇಳಿ ಮಾಗೇನಹಳ್ಳಿಯಿಂದ ಬಂದದ್ದು. ಆಮಕ ಅಲ್ಲಿ ಸೋಮಣ್ಣವರು ಮನಗಿದ್ದಾರೆ. ಈ ಅಜ್ಜಿ ಅಲ್ಲಿಗೆ ಹೋಗಿದೆ. ಅವತ್ತು ನೈಟ್ ಅಲ್ಲಿಗೆ ಬಂದರು ನಡ್ಕೊಂಬಂದ್ಬಿಟ್ಟು ಅವರು
ಇಷ್ಟತ್ರ ತೆಂಗಿನಕಾಯಿ ಈ ಇದನ್ನ ನೋಡಪ್ಪ, ಕೇಳೊಂಚೂರು ಇದು ಸೆರಗಲ್ವೇ, ಇದು ನಿಂಗೆ ಹಾಕ್ಕೊಂಬಿಟ್ರೆ ಇದೆಲ್ಲ ಪೂರ್ತಿ ಮುಚ್ಕೊಳೋದು.
ಬಂದವರೇ. ಬಂದಾದ್ಮೇಲೆ ಏನು ಮಾಡಿದಾರೆ, ಕೂತ್ಕೊಂಡಿದ್ದಾರೆ. ಕೂತ್ಕೊಂಡಾರೆ ಈ ಅಜ್ಜಿಗೆ ಗೊತ್ತು, ನನಗೆ ಗೊತ್ತು, ಇವ್ರು ಯಾರಿಗೂ ಗೊತ್ತಿಲ್ಲ ಇವ್ರು ಯಾರು ಅಂತೇಳಿ. ನನಗೆ ಇದು ಫೋನ್ಗಳು ಕಾಂಟ್ಯಾಕ್ಟ್ ಇಲ್ಲ, ಅವಾಗ ಏನಿಲ್ಲ, ಎಲ್ಲಿ ಮಾಡ್ತಾರೆ ಪಾಪ. ಈ ಅಜ್ಜಿ ಏನು ಮಾಡ್ತೀವಿ, ಇವತ್ತು ಅದ್ದಿಬ್ಬಿ ಆಗೋೈತೆ. ಅಷ್ಟೊತ್ತಿಗೆ ಕೂತಾರೆ, ನನಗೆ ಹೊಟ್ಟೆ ಏನಾರ ಕೊಡ್ರಪ್ಪ ಅಂತ ಕೇಳಿದ್ದಾರೆ. ಇಷ್ಟೊತ್ತಾಗ ಏನು ಕೊಡೋಣಪ್ಪ, ಏನೂ ಇಲ್ಲ ಏನೂ ಇಲ್ಲ ಅಂತ ಯಾಕಂತೀವಿ, ಚೀಲ ತೆಗೆದು ನೋಡೋ ಅಲ್ಲಿ ಐತಲ್ಲೋ ಅಂದರೆ. ಅವ್ರು ತೆಗೆದು ನೋಡಿದ್ರೆ ಬ್ರೆಡ್ಡು ಬಾಳೆಹಣ್ಣು ಎಲ್ಲ ಇದಾವೆ, ತಂದು ಕೊಟ್ಬಿಟ್ಟಾರೆ ಪಾಪ. ತಂದು ಕೊಟ್ಟಾದಮೇಲೆ ಅಷ್ಟೊತ್ತು ತಿಂದರೆ ನೀರು ಕುಡ್ದಾರೆ. ನನಗೆ ಬಂಗಿ ಸೊಪ್ಪು ಬೇಕು ಅಂತ ಕೇಳಿದ್ರು. ಒಳಗಡೆ ಚಿಲುಮೆನೂ ಇದೆ ತಳೆದು ದೇವ್ರ ಮುಂದೆ, ಅವ್ರಿಗೇನು ಗೊತ್ತೇ, ಕೇಳಿದ್ದಾರೆ ಕೊಡಿ ಅಂತೇಳಿ. ಆಮಕ್ಕೆ ಅದನ್ನು ಕೊಟ್ಟಿಲ್ಲ ಅವರು. ಆಮಕ್ಕ ಅಷ್ಟೆಲ್ಲ ಆಯಿತು, ಕರ್ಕೊಂಬಂದರು ಈ ರೂಮೊಳಗೆ ಮಲಗಿಸ್ಕೊಂಡ್ರು. ಈ ರೂಮೊಳಗೆ ಮಲಗಿಸ್ಕೊಂಡಾಗ ಅವರು ಎಲ್ಲ ಮನಗಿದ್ದಾರೆ. ಅವ್ರಿಗೆ ಹೇಳಿರಂತೆ, ಇದು ಕ್ಷೇತ್ರ ಯಾವ ಥರ ಅಭಿವೃದ್ಧಿ ಆಗುತ್ತೆ ಮುಂದೆ ಅನ್ನೋದು ನೋಡ್ತಾ ಇರೋ ಅಂತ ಹೇಳ್ಬಿಟ್ಟು ಮಲಗಿದ್ದಾರೆ. ಮಲಗಿದ್ದಾರೆ. 5, 5:30 ಆಗಿದೆ, 6 ಗಂಟೆ. ಈ ಹುಡುಗಳೇ ಮಾಡಿ ಎಬ್ಬರ್ಸಿವು, ಎದ್ದಾಡ್ರಿ ಸ್ನಾನ ಮಾಡೋಣ ಅಂತೇಳಿ. ಇಲ್ಲ ನೀವೆಲ್ಲ ಸ್ನಾನ ತಡೆಯಜೇ ಸ್ನಾನ ಮಾಡೋಣ ಅಂತ ಕೇಳಿದ್ದಾರೆ.
ಇಲ್ಲ, ಎಬ್ಬಿಸುವುದೇನೂ ಇಲ್ಲ.
ಪೂಜೆಗೆ ಬಂದರೆ ಸ್ನಾನ ಮಾಡೋ ಕೇಳಿದ್ದಾರೆ.
ಅಲ್ಲಿ ಮಾತಾಡೋದಿಲ್ಲ, ಈ ಕಡೆ ಕೂತ್ಕೊಳ್ಳಿ.
ಕೇಳಿದ ಮೇಲೆ ಈ ಹುಡುಗಳೇ ಮಾಡಿದಾವೆ, ಇವರೇ ಮಾಡಿದ್ರೆ ನನಗೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕಂತಿ ಕಣಪ್ಪ, ನೀವೆಲ್ಲ ಹೋಗ್ರಿ ಸ್ನಾನ ಮಾಡ್ರಿ ಅಂತೇಳಿ. ಈಗ ಎಲ್ಲಾದ್ರು ಹೋಗ್ತಾರೆ ನೋಡೋಣ ಅಂತ ಈ ಕಡೆದು ಬೀಗ ಹಾಕ್ಯಾರ, ಈ ಕಡೆನೂ ಲಾಕ್ ಮಾಡಿದ್ದಾರೆ.
ಆಮಕ ನಾನೇನು ಮಾಡಿದೆ, ನಾನು ಅದೇ 8:30 ಕರೆಕ್ಟಾಗಿ ನಾನು ಬರ್ಬೇಕಲ್ಲ, ಬಂದ ಮೇಲ್ವ ಬರ್ತಾ ಇದ್ದೆ. ಆಮಕ ಇನ್ನು 8:30 ಹೋಗಿ ಇವರು ನೋಡಿದ್ದಾರೆ, ಬೀಗ ಹಾಕಿದ್ದಾರೆ ಈ ಕಡೆಗೆ, ಆ ಕಡೆ ಚಿಲ್ಕ ಹಾಕ್ಯಾರೆ, ಅದ್ರೊಳಗೆ ಅವರೇ ಇಲ್ಲ. ನನಗೆ ಬಂದಾಗ ಹಂಗೆ ಅಂದರು, ಏನು ಆಶ್ಚರ್ಯ ಆಗೋಗ್ಬಿಡ್ತು ದೇವ್ರೆ ಅಂಥೇಳಿ ತುಂಬ ಒಂದು ಇದು ಮಾಡಿ. ಆಮಾಗ ಇನ್ನೊಂದು ದಿವಸ ಅಲ್ಲಿ ಮಾಗೇನಹಳ್ಳಿ ಒಳಗೆ ದರ್ಶನ ಮಾಡಿದ್ದಾರೆ. ಜಾಲಿ ಮರದ ಮೇಲೆ ಮಲಗಿದ್ರಂತೆ, ಜಾಲಿ ಮರ, ಮುಳ್ಳು ಜಾಲಿ ಮರದ ಮೇಲೆ, ಅದನ್ನು ಕೆಲವರು ನೋಡಿದ್ದಾರೆ. ಅಷ್ಟಾಯ್ತು, ಅಷ್ಟೇ ನಮ್ಗೆ ನಿದರ್ಶನ ತೋರಿಸಿದ್ರು.